ಈ ನಾಡಿನೊಳಗ ಅನೇಕ ಕಡೆ ಶರಣ ಸತ್ಪುರುಷತೆಗೆ ಹೋದ. ಅಷ್ಟೇ ಅಲ್ಲ, ಅನೇಕದ ತತ್ವದ ಪದಗಳನ್ನು ಬರೆದ. ತತ್ವದ ಪದಕಾರ ಅಂತ ಕರೆಯುವುದಕ್ಕೆ ಕರೆದ್ರು. ಅಷ್ಟೇ ಅಲ್ಲ, ಅವ ತತ್ವಜ್ಞಾನಿ ಅಂತ ತಿಳ್ಕೊಂಡು ಕಡೆ ಕರ್ಕೊಂಡು ಬರ್ತಾರೆ ಬಹಳಷ್ಟು. ಮತ್ತು ಎಂಥ ತತ್ವಗಳ ಪದಗಳನ್ನು ಬರದ ಅಂತ ತಿಳ್ಕೊಂಡಂದ್ರೆ ನಿಮಗೆಲ್ಲರಿಗೂ ಗೊತ್ತದ ಎಂತೆಂಥ ತತ್ವಗಳ ಪದಗಳನ್ನು ಬರದ. ಆದ್ರೆ ಅವನು ಇಸ್ಲಾಂ ಧರ್ಮದವನು ಆದರೂ ಕೂಡ ಅವ ಏನು ಮಾಡಿದ ಅಂತ ತಿಳ್ಕೊಂಡಂದ್ರೆ, ಗುರು ಗೋವಿಂದ ಭಟ್ರು ಬ್ರಾಹ್ಮಣರು, ಜಾತಿ ಒಳಗೆ ಅವರು ಬ್ರಾಹ್ಮಣರಿದ್ರು ಕೂಡ ಅದ್ರಲ್ಲಿ ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ ಗುರು ಶಿಷ್ಯರ ಪರಂಪರೆ ಹೆಂಗೆ ಚಲೋ ಬೆಳೆದಿರ್ತ ನೋಡು. ಆ ಗುರುಗೋವಿಂದ ಭಟ್ಟನನ್ನೇ ಏನು ಮಾಡ್ಕೊಂತಾನೆ ಅಂತ ತಿಳ್ಕೊಂಡ್ರೆ ಗುರುವನ್ನಾಗಿ ಮಾಡಿಕೊಂಡ. ಗುರುಗೋವಿಂದ ಭಟ್ರಾಗಿರ್ತಕ್ಕಂಥವರು ಇಸ್ಲಾಂ ಧರ್ಮದವನಾದರೂ ಕೂಡ ನೀನು ಇಸ್ಲಾಮ ಧರ್ಮನದವಲ್ಲಪ್ಪ ಅಂತ ತಿಳ್ಕೊಂಡು ಏನು ಮಾಡ್ತಾರ, ಅವನಿಗೆ ಜನಿವಾರ ಹಾಕಿ ಇವು ನನ್ನವನಂತ ತಿಳ್ಕೊಂಡು ಏನ್ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳಿದ್ರು, ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ ಅಂತ ತಿಳ್ಕೊಂಡಂದ. ಹಾಕಿದ ಜನಿವಾರವ ನನ್ನ ಅಂತ ತಿಳ್ಕೊಂಡಂದ್ರ ಅಂದ್ರು ಅವರು. ನೀ ಯಾಕೆ ಚಿಂತೆ ಮಾಡ್ತೇಪ್ಪ, ಬೇಡ ಅಂತ ತಿಳ್ಕೊಂಡಂದ್ರು. ಹಿಂಗಿರುವಂಥದ್ರೊಳಗೆ ಏನಂತ ತಿಳ್ಕೊಂಡಂದ್ರೆ ಬಹಳ ಚಲೋ. ಯಾಕಂದ್ರೆ ಜಾತಿ ನೋ ಪೂಚ್ ಪೂಚ್ಲಿ ಜಿ ಜ್ಞಾನ ಮೌಲಕರು ರಹನೋದ ಮ್ಯಾನ್ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ನೀನ್ ಏನಂತ ತಿಳ್ಕೊಂಡಂದ್ರ ಒಂದು ಕತ್ತಿ ಇದೆ, ಕತ್ತಿಯನ್ನು ಹಿಡಲಿಕ್ಕೆ ಒಂದು ಸಾಧನ ಮಾಡಿರ್ತಾರೆ ವಿನಃ ಆ ಸಾಧನಕ್ಕೆ ಬೆಲೆ ಇರಂಗಿಲ್ಲ. ಕತ್ತಿ ಇಡಕ್ಕೆ ಏನೋ ಒಂದು ಮಾಡಿರ್ತಾರಲ್ಲ, ಅದಕ್ಕೆ ಬೆಲೆ ಇರಂಗಿಲ್ಲ. ಆದ್ರೆ ಖಡ್ಗಕ್ಕೆ ಬಹಳ ಬೆಲೆ ಇರುತ್ತೆ, ತಲವಾರಕ್ಕೆ ಬಹಳ ಬೆಲೆ ಇರುತ್ತೆ. ಆಗ ಏನಂತ ತಿಳ್ಕೊಂಡಂದ್ರೆ ಊರಿಂಗೆ ದಾರಿಯನ್ನು ಹಾರು ತೋರಿದರೇನು ಅಂತಾರೆ. ಊರಿಂಗೆ ಹಾರು ದಾರಿಯನ್ನು ತೋರಿದರಪ್ಪ, ಯಾರೇನು ಜಾತಿಯನ್ನು ನೋಡಕ್ ಹೋಗ್ಬೇಡಪ್ಪ, ಎಂಥವ್ರು ಇರ್ಲಿ ನಮಗೆ ಆತ್ಮಜ್ಞಾನವನ್ನು ತಿಳಿಸಿಕೊಡ್ತಾರಪ್ಪ ಅಂತ ತಿಳ್ಕೊಂಡಂದ್ರ ಜಾತಿನ ಪೂಚ್ ಅಂದ್ರ ಅವರು, ಜಾತಿ ನೋಡ್ಬೇಡ ಅಂತಾರೆ. ಶರೀಫ್ ಏನು ಮಾಡಿದ ಅಂತ ತಿಳ್ಕೊಂಡಂದ್ರ ಗುರುಗಳನ್ನ ಮಾಡ್ಕೊಂಡು ದಿನನಿತ್ಯ ಹಿಂಗೆ ಹೋಗ್ತಿದ್ದ, ಹಿಂಗೆ ಬರ್ತಿದ್ನಲ್ಲ, ಬರೋ ಮುಂದೆ ಆ ಊರೊಳಗೆ ಒಂದಿಷ್ಟು ಜನ ಹಿಂಗೆ ಹೋಗೋ ಮುಂದೆ ನೀವು ಯಾರಾದ್ರೂ ನೋಡ್ರಿ, ಜಗತ್ತಿನೊಳಗ ನಾವು ಇರೋಂಗ ಇದ್ರೂ ಕೂಡ ಏನಂತ ತಿಳ್ಕೊಂಡಂದ್ರೆ ನಮ್ಮನ್ನ ಬಿಡಂಗಿಲ್ಲ. ಶರಣರ ನೆನಪಿರ್ಲಿ, ನಮ್ಮಷ್ಟಕ್ಕೆ ನಾವು ಆರಾಮಾಗಿರ್ತೀವಪ್ಪ, ಯಾರ ಹತ್ರ ಹೋಗಿ ನಾವು ಭಿಕ್ಷೆ ಬೇಡೋದು ಬೇಡ, ಯಾರ ಹತ್ರ ನಾವು ಕೈಯಿಂದ ಭಿಕ್ಷೆ ಬೇಡೋದು ಬೇಡ, ಎಲ್ಲಿ ಕೂಡ ಏನು ಮಾಡೋದು ಬೇಡಪ್ಪ ಅಂತ ತಿಳ್ಕೊಂಡ್ರು ಕೂಡ ನಮ್ಮನ್ನು ಬಿಡಂಗಿಲ್ಲ ಜನ. ಹೆಂಗ್ ಬಿಡಂಗಿಲ್ಲ? ಸುಮ್ಮನೆ ನೀವು ಕುಂತರೂ ಕೂಡ ನಮ್ಮನ್ನ ನಿಂದೆ ಮಾಡ್ತಿರ್ತಾರೆ. ಸಿದ್ಧಾರೂಢರು ಏನಂತ ತಿಳ್ಕೊಂಡಂದ್ರ ಲಂಗೋಟಿ ಹಾಕೊಂಡು ಹಿಂಗ ಕುತ್ಕೊಂಡಿದ್ರು, ಬರೇ ಮೈಲೆ ಕುತ್ಕೊಂಡಿದ್ರಂತ ಲಂಗೋಟಿ ಹಾಕೊಂಡು. 4 ಮಂದಿ ಹೆಣ್ಮಕ್ಳು ನೀರಿಗೆ ಹೊಂಟಿದ್ರಂತ, ನೀರು ಕೊಡ ತಗೊಂಡು ಹೊಂಟಿದ್ರಂತ. ಅವು ಹೆಣ್ಮಕ್ಳು ಸುಮ್ಮನೆ ಇರ್ಲಿಲ್ಲ, ಹೆಣ್ಮಕ್ಳು ಬರ್ತೈತೆ ಅಂತ ಕಬ್ರ ಇಲ್ಲಿ ನೋಡಿದಕ್ಕೆ ಲಂಗೋಟಿ ಹಾಕೊಂಡು ಕೂತ್ಕೊಂಡೈತೆ ಅಂದ್ರಂತ. ಹಂಗ ಅನ್ನೋದ್ರಾಗ ಅವ್ರು ಏನ್ ಮಾಡಿದ್ರು, ನೀರಿಗೆ ಹೋಯ್ದ ಹೆಣ್ಮಕ್ಳು ಒಳ್ಳೆ ಬರೋದ್ರಾಗ ಇವ್ರು ಏನ್ ಮಾಡಿದ್ರು, ಮತ್ತೊಂದು ಪಂಜಿ ಉಟ್ಕೊಂಡ್ರಂತ. ಪಂಜಿ ಉಟ್ಕೊಂಡು ಬಳಿಕ ಹಿಂಗೆ ಹೊಳ್ಳಿ ಬಂದ್ರಂತ. ಹೆಣ್ಮಕ್ಳು ಕೊಡ ಹೊತ್ಕೊಂಡು ಹಿಂಗೆ ಹೊಳ್ಳಿ ಬರೋದ್ರಾಗ ಅವಾಗ ಹೆಣ್ಮಕ್ಳು ಸುಮ್ಮನೆ ಇರ್ಬೇಕಿಲ್ರಿ. ಅವಾಗ ಏನಂದ್ರೆ ಲಂಗೋಟಿ ಉಟ್ಕೊಂಡೈತೆ ನೋಡಿ ಇದು ಅಂತ ತಿಳ್ಕೊಂಡು ಅಂದು ಹೋಗಿದ್ರು. ಹೊಳ್ಳಿ ಬರೋದ್ರಾಗ ಅವ್ರು ಪಂಜಿ ಉಟ್ಕೊಂಡಿದ್ದ, ಉಟ್ಕೊಂಡದ್ರಾಗ ಅವ್ರು ಸುಮ್ಮನೆ ಹೋಗ್ಲಿಲ್ಲ. ಏನಂದ್ರು, ಎಂಥದೈತಿ ನೋಡಿ ಇದು, ಹೆಣ್ಮಕ್ಳು ಮಾತು ಕೇಳ್ತೈತಿ, ನಾವು ಲಂಗೋಟಿ ಹಾಕೋ ಅಂತ ಉಟ್ಕೊಂಡು ಇಷ್ಟು ಅಂದ್ವಿ, ಹೊಳ್ಳಿ ಬರೋದ್ರಾಗ ಇದ್ರ ಜೊತೆ ಇದನ್ನು ಉಟ್ಕೊಂಡೈತಿ ನೋಡಿ, ಪಂಜಿ ಉಟ್ಕೊಂಡೈತಿ ಇದನ್ನು.
ಜಗತ್ತಿನಾಗ ಹೆಂಗಿದ್ರು ಒಂದು ಮಾತಂತಾರೆವ, ನೀವು ಎಂಥ ಚಲೋ ಸೀರೆ ಉಟ್ಕೋರಿ ಬೇಕಾರೆ ಹೆಂಗಿದ್ರ ಅಂತ, ನೀವೆಂಥ ಬಟ್ಟಿ ಉಟ್ಕೋರಿ, ಅಕಸ್ಮಾತ್ ನಿಮ್ ದೊಡ್ಡ ಶ್ರೀಮಂತಿಕಿತ್ತು ಚಲೋ ಇದ್ರಿ, ಮನೆತನದಾಗ ಚೆನ್ನಾಗಿದ್ರಿ, ಅಕಸ್ಮಾತ್ ಹರಕ ಜೋತರ ಹರಕ ನೀವು ಸೀರೆ ಉಟ್ಕೊಂಡು ಹಿಂಗೆ ಪುರಾಣಕ್ಕೆ ಬಂದಿ ಅಂದ್ರೆ ಇದಕ್ಕೇನು ಕಡಿಮೆ ಆಗೈತಪ್ಪ, ಇದಕ್ಕೇನು ಕಡಿಮೆ ಆಗೈತೆ ನೋಡಿ, ಎಂತ ಹುಡ್ಕೊಂಬಂದೈತಿ ಹಿಂಗಂತಾರ. ಅಕಸ್ಮಾತ್ ಚಲೋ ಸೀರೆ ಉಟ್ಕೊಂಡು ಬಂದ್ರೆ ಅಂದ್ರೆ ಇಕ್ಕಿದ್ ಭಾರಿ ಐತವ ಯವ್ವ ನೋಡಿಲ್ಲಿ, ಎಲ್ಲದಕ್ಕೂ ಹಾಡ್ಕೊಂತ ಜಗತ್ತು ಯಾರನ್ನ ಬಿಡಂಗಿಲ್ಲವ, ಯಾರನ್ನ ಬಿಡಂಗಿಲ್ಲ. ಶರೀಫ ಏನಂತ ತಿಳ್ಕೊಂಡಂದ್ರ ಹಿಂಗ ಹೊಂಟಿದ್ದ. ಹೋಗೋ ಮುಂದ ಎಲ್ಲ ಜನ ಅಂತಿದ್ರಂತ, ಏನಂತ, ಏ ಸಾಬಾ ಏ ಸಾಬಾ ಏ ಸಾಬಾ ಏ ಸಾಬಾ ಅಂತ ತಿಳ್ಕೊಂಡು ಎಲ್ಲರೂ ಹಿಂಗ ಅಂತಿದ್ರಂತ ಶರೀಫ್ಗ. ಏ ಸಾಬಾ ಅಂತ ತಿಳ್ಕೊಂಡು ಎಲ್ಲರೂ ಅನ್ನುವಾಗ ಶರೀಫ್ ಅಂತಿದ್ನಂತ, ಹೋಗಿ ಗುರುಗಳ ಮುಂದೆ ಹೇಳಿದ್ನಂತ. ಏನಂತ ಗುರುಗಳ ಮುಂದೆ ಹೇಳಿದ್ನಂತ, ಯಪ್ಪ ನಾನು ನಿನ್ನ ದರ್ಶನಕ್ಕೆ ಬರ್ಬೇಕಾದ್ರ, ನಿನ್ನ ಸೇವೆ ಮಾಡಕ್ ಬರ್ಬೇಕಾದ್ರ ನನಗ ಜನ ಹಿಂಗಂತಾರಪ್ಪ. ಏನಂತಾರ್ಲೆ ಏನಂತಾರ್ಲೆ ನಿನಗ ಯಪ್ಪ, ಸಾಬಾ ಲೇ ಸಾಬಾ ಲೇ ಸಾಬಾ ಅಂತ ತಿಳ್ಕೊಂಡು ಅಂತಾರಪ್ಪ. ಅವ್ರಿಗೇನು ಗೊತ್ತಲೇ ಅಂದ್ರು ಅವ್ರು. ಅವ್ರಿಗೇನು ಗೊತ್ತಲೇ ನಿನ್ನ ಕಿಮ್ಮತ್ ಅವ್ರಿಗೇನು ಗೊತ್ತದ? ಇವತ್ತವ್ರು ಏನಂತ ತಿಳ್ಕೊಂಡಂದ್ರ ಸಾಬಾ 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 ಅಂತ ತಿಳ್ಕೊಂಡು ಏನಂತಾರಲ್ಲ, ಮುಂದೊಂದು ದಿನ ನೀನೇ ಸಾಂಬನಾಗಿ ಮೆರಿತಿ ಲೋಕದೊಳಗ, ಚಿಂತೆ ಮಾಡಬೇಡಲಿ ಅಂತ ತಿಳ್ಕೊಂಡಂದ್ರಂತ. ನೋಡಿ ಹೆಂಗೆ ಸಾಬ ಸಾಬ ಅಂದವ್ರು ಸಾಂಬನಾಗಿ ಮೆರಿತಿ ಹೋಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರು. ಆದ್ರೆ ಒಂದು ಮಾತು ಹೇಳ್ತಾರ, ಏನಂತ ಅಂತ ತಿಳ್ಕೊಂಡಂದ್ರ, ಯಾರು ನಿನ್ನ ಬಗ್ಗೆ ಮಾತಾಡ್ತಾರಲ್ಲ, ಮಾತಾಡೋರು ನನ್ನ ಯಾವಾಗ್ಲೂ ಏನಪ್ಪ ಅಂತ ತಿಳ್ಕೊಂಡಂದ್ರ ನಿನ್ನ ಹತ್ರ ಇಟ್ಕೋಬೇಡಪ್ಪ ಅಂತ ತಿಳ್ಕೊಂಡು ಒಂದು ಮಾತು ಹೇಳಿದ್ರು ಅವರು. ಏನಂತಂತಂದ್ರು, ನೋಡಪ್ಪ ನೀನು ಹೊಲಕ್ಕೆ ಹೊಕ್ಕಿದಿ ಶರಣ್ರ, ನೀವು ಹೊಲಕ್ಕೆ ಹೋದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಹೊರಗಡೆ ಹೊಂಟಿರ್ತೀರಿ, ಹೌದಲ್ಲ? ಹೊರಗಡೆ ಹೋಗೋಬೇಕಾದ್ರ ನೀವು ಕಾಲೊಳಗೆ ಏನು ಹಾಕೊಂಡು ಹೋಗ್ತೀರಿ ಹೇಳ್ರಿ? ಏನು ಹಾಕೊಂಡು ಹೋಗ್ತೀರಿ? ಜೋಡು. ಜೋಡ್ ಹಾಕೊಂಡು ಹೋಗ್ತೀರಿ. ಸಮಾಧಾನ ಮಾಡ್ರಿ. ಕಾಲಾಗ ಏನು ಹಾಕೊಂಡು ಹೋಗ್ತೀರಿ? ಜೋಡ್ ಹಾಕೊಂಡು ಹೋಗ್ತೀರಿ. ಯಾಕೆ ಹಾಕೊಂಡು ಹೋಗ್ತೀರಿ ಹೇಳ್ರಿ? ಕಾಲಿಗೆ ಮುಳ್ಳು ಚುಚ್ಚಬಾರ್ದು ಅಂತ, ಹೌದಲ್ರಿ? ಕಾಲಿಗೆ ಮುಳ್ಳು ಚುಚ್ಚಬಾರ್ದು, ಕಲ್ಲು ಚುಚ್ಚಬಾರ್ದು, ಏನು ಚುಚ್ಚಬಾರ್ದು ಅಂತ ತಿಳ್ಕೊಂಡು ಏನು ರಕ್ಷಣೆ ಮಾಡಲಿ ನಮ್ಮಂತ ತಿಳ್ಕೊಂಡು ಏನು ಮಾಡ್ತೀರಿ? ಆ ಜೋಡುಗಳನ್ನ ಏನು ಮಾಡ್ತೀರಿ? ಎಲ್ಲ ಕಡೆ ಅಡ್ಡಾಡಿ ಬರ್ತೀರಿ. ಹೊಲಸಿದ್ದಲ್ಲಿ ಅಡ್ಡಾಡ್ತೀರಿ, ಚಲೋ ಇದ್ದಲ್ಲಿ ಅಡ್ಡಾಡ್ತೀರಿ, ಎಲ್ಲ ಕಡೆ ಅಡ್ಡಾಡ್ತೀರಿ. ಒಟ್ಟು ನಮ್ಮ ಕಾಲಿಗೆ ಮುಳ್ಳು ಚುಚ್ಚಬಾರ್ದು ಅಂತ ತಿಳ್ಕೊಂಡು ಏನು ಮಾಡ್ತೀರಿ? ಎಲ್ಲ ಕಡೆ ಅದು ಏನೇನು ಗೊತ್ತು ಹಾಕಿಕೊಂಡು ಎಲ್ಲ ಕಡೆ ಹೋಗಿರ್ತೀರಿ. ಹೋಗಿ ಹೊಳ್ಳಿ ಬಂದ ಬಳಿಕ ಅವನ್ನ ಎಲ್ಲಿ ಬಿಡ್ತೀರಿ ಹೇಳ್ರಿ? ಜಗಲಿ ಮ್ಯಾಗ ಬಿಡ್ತಾರೆ ಅಲ್ರಿ. ನಿಮ್ಮ ಕಾಲಿನೊಳಗಿರ್ತಕ್ಕಂಥ ನಿಮ್ಮ ಕಾಲು ಸಂರಕ್ಷಣೆ ಮಾಡೈತೆ. ಒಂದು ಮುಳ್ಳನ್ನ ನಡಲಾರ್ದಂಗ ನಿಮ್ಮ ಕಾಲ ಸಂರಕ್ಷಣೆ ಮಾಡೈತೆ. ಒಂದು ಹಳ್ಳ ನೋಡಲಾರ್ದಂಗ ನೋಡ್ಕೊಂಡು ಬಂದವು. ಮತ್ತ ಅಷ್ಟೆಲ್ಲ ನೋಡ್ಕೊಂಡು ಬಂದಿರತಕ್ಕಂಥವುಗಳನ್ನ ನಾವ್ ಎಲ್ಲಿ ಬಿಡ್ತೀವಿ ಹೇಳ್ರಿ?
ಅವು ಜಾಗ ಐತಿಲ್ಲ, ಜಾಗದಾಗಲ್ಲಿ ಬಿಟ್ಟಿರ್ತೀವಿ, ಹೌದಲ್ಲ? ಅದಕ್ಕ ನೆನಪಿರಲಿ, ಅವಕ್ಕ ಬಿಡುವಂತ ಜಾಗ ಮಾಡೀವಿ, ಜೋಡುಗಳನ್ನ ಬಿಡುವಂತ ಜಾಗ ಮಾಡೈತ. ಏನಂತ, ನಮ್ಮ ಕಾಲಿಗೆ ಮುಳ್ಳು ಚುಚ್ಚಬಾರ್ದಂತ ತಿಳ್ಕೊಂಡು ಇರ್ತಕ್ಕಂಥ ಜೋಡುಗಳನ್ನ ಎಲ್ಲಿ ಬಿಡೋಕತ್ತೀವಿ, ಅಲ್ಲಿ ಬಿಡಕತ್ತೀವಲ್ಲ. ಹಂಗ ನಮಗೆ ಯಾರಾದ್ರೂ ಚುಚ್ಚು ಮಾತನಾಡ್ತಕ್ಕಂಥವ್ರನ್ನ ಚಪ್ಪಲಿ ಬೀಡ ಜಾಗದಾಗ ಬಿಟ್ಟು ನಾವು ಹೊಳಗೆ ಬರ್ಬೇಕಂತ. ಹಂಗ ಶರೀಫ್ ಹೇಳಿದ ಏನಂತ, ನಿನ್ನ ಸಾಬ ಸಾಬ ಅಂತ ತಿಳ್ಕೊಂಡಂತಾರಪ್ಪ ನನಗ ಅಂತ ತಿಳ್ಕೊಂಡಂದ, ಇವತ್ತಿನಿಂದ ಸಾಬನಲ್ಲಪ್ಪ ಸಾಂಬನಾಗಿ ಮೆರಿತಿ ಅಂತ ತಿಳ್ಕೊಂಡಂದವ. ಅದಕ್ಕೆ ಅವ್ರು ಹಾಡ್ತಾರೆ ಕೇಳಿ.
ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಳಕಿನೊಳಿರುತ್ತಿಹ ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಳಕಿನೊಳಿರುತ್ತಿಹ ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ. ಮೂರು ಮೂಲೆಯ ಕಲ್ಲು ಅದರೊಳು ಜಾರುತ್ತಿರುವ ಕಲ್ಲು, ಮೂರು ಮೂಲೆಯ ಕಲ್ಲು ಅದರೊಳು ಜಾರುತ್ತಿರುವ ಕಲ್ಲು, ಗೀರ ನಿದ್ಗುಣನು ಸಾರಸ ಗುಣದಲ್ಲಿ, ಗೀರ ನಿದ್ಗುಣನು ಸಾರಸ ಗುಣದಲ್ಲಿ ತೋರಿ ಅಡಗಿತ ಬ್ಯಾರ್ಯಾಗಿಡುತ್ತಿಹ ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಿದು ಪೊಡವಿಗೆ ಅಡೆಯನ್ನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಳಕಿನೊಳಿರುತ್ತಿಹ ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ.
6 3 ಕಟ್ಟಿ ಮೇಲಕ್ಕೆ ಏರಿದವನು ಗಟ್ಟಿ. 6 3 ಕಟ್ಟಿ ಮೇಲಕ್ಕೆ ಏರಿದವನು ಗಟ್ಟಿ. ಭೇರಿ ಕಹಳೆ ಶಂಖ ಬಾರಿಸುನಾದದಿ, ಭೇರಿ ಕಹಳೆ ಶಂಖ ಬಾರಿಸುನಾದದಿ ವಿವಿಧಾನಂದದಿ ತೋರಿ ಹೊಳೆಯುತ್ತಿಹ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಳಕಿನೊಳಿರುತಿಹ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಸಾಗುತಿಹವು ದಿವಸ ಬಹುದಿನ ಹೋಗಿ ಮಾಡಿ ಪಾಯಸ, ಸಾಗುತಿಹವು ದಿವಸ ಬಹುದಿನ ಹೋಗಿ ಮಾಡಿ ಪಾಯಸ. ಯೋಗಿ ರಾಜ ಶಿಶುನಾಳಧೀಶ, ಯೋಗಿ ರಾಜ ಶಿಶುನಾಳಧೀಶ, ತನಾಗಿ ಪರಾತ್ಪರ ಬ್ರಹ್ಮನಾಗಿಹ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ. ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಗುಡಿಯ ನೋಡಿರಿದು ಪೊಡವಿಗೆ ಒಡೆಯನು, ಅಡಗಿಕೊಂಡು ಕಡು ಬೆಳಕಿನೊಳಿರುತಿಹ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ.
ನಿಂದಿಸಿದ ಬ್ರಹ್ಮ ಶಿವನನ್ನ ನಿಂದಿಸಿ ಬಳಿಕ ಕೋಪಿಷ್ಠನಾದ ಶಿವ.